ಕೋಗಿಲೆ ಓ ಕೋಗಿಲೆ ಯಾವೂರ ಸುದ್ದಿಯ ಹೊತ್ತು ತಂದೆ. ಕೋಗಿಲೆ ಓ ಕೋಗಿಲೆ ಏನೇನು ಆಸೆಯ ಹೊತ್ತು ತಂದೆ. ನಮ್ಮೂರ ಹಮ್ಮೀರ ನೀನು ಹಾಡುವ ಹಾಡಿಗೆ ನನ್ನೇ ತಂದೆ. ಮಾತಿಗೂ ರಾಗಕ್ಕೂ ನೀನು ಹಾಕುವ ಗಂಟಲ್ಲಿ ಸೇರ ಬಂದೆ. ಹಾಡಯ್ಯ ನಮ್ಮೂರ ಹಮ್ಮೀರನೇ, ಕೋಗಿಲೆ ಓ ಕೋಗಿಲೆ ಯಾವೂರ ಸುದ್ದಿಯ ಹೊತ್ತು ತಂದೆ. ಕೋಗಿಲೆ ಓ ಕೋಗಿಲೆ ಏನೇನು ಆಸೆಯ ಹೊತ್ತು ತಂದೆ. ಹಸ್ತದ ಊರಲ್ಲಿ ಕೈಯಿಟ್ಟರೆ ಮಯೂರರಿ ಹೊಯ್ ರೋಮಾಂಚನ. ಸೊಂಟದ ಹಳ್ಳಿಲಿ ತೋಳಿಟ್ಟರೆ ಕಾಲೂರಲ್ಲಿಯ rangoli ಯೇ. ಮಲ್ಲಿಗೆ ಊರಲ್ಲಿ ಮೂಗಿಟ್ಟರೆ ಕಣ್ಣೂರಲ್ಲಿಯ ಆನಂದವು. ಕಣ್ಣಿನ ಪಕ್ಕಕ್ಕೆ ಕಣ್ಣಿಟ್ಟರೆ ಹುಬ್ಬೂರಲ್ಲಿ ಅಯ್ಯೋ ನಾಚಿಕೆಯೋ. ಕೆನ್ನೆಯ ದಿಣ್ಣೆಲಿ ಬರಿ ಸಂಜೇನ, ಬಾಯೂರ ಏರಿಲಿ ಬರಿ ಜೇನೇನ. ಗುಂಡಿಗೆಯ ಊರು ಗುಡ್ಡಗಳ ಕೆಳಗಿದೆ, ಮಂಡಿಗೆಯ ಪೇಟೆ ಸಂತೆಯಂತೆ ಒಳಗಿದೆ. ಗುಂಡಿಗೆ ಸಂತೆಯ ಪೋರಿ ಮಾರಲು ಇಲ್ಲಿಗೆ ಏನು ತಂದೆ. ನಮ್ಮೂರ ಹಮ್ಮೀರ ನೀನು ಹಾಡುವ ಹಾಡಿಗೆ ಮುತ್ತು ತಂದೆ. ಹಾಡಲೆ ಹಾಡಲೆ ಕೋಗಿಲೆಯೇ, ಕೋಗಿಲೆ ಓ ಕೋಗಿಲೆ ಯಾವೂರ ಸುದ್ದಿಯ ಹೊತ್ತು ತಂದೆ. ಕೋಗಿಲೆ ಓ ಕೋಗಿಲೆ ಏನೇನು ಆಸೆಯ ಹೊತ್ತು ತಂದೆ. ಸಾಲಕ್ಕಿಯೋ ಬೆಳ್ಳಿ ಸಾಲಕ್ಕಿಯೋ, ನಮ್ಮೂರ ಹಮ್ಮೀರ ನಿಮ್ಮೂರಿನ ಸುದ್ದಿಯನ್ನ ನಂಗೆ ತರ. ಮೀಸೆಯು ಮೆಚ್ಚುವ ಹೆಣ್ಣಿದ್ದರೆ ನೋಡುತ್ತಾರ ಇಲ್ಲಿ ಮೆಚ್ಚುತ್ತಾರ. ಊರಿಗೂ ಕೇರೆಗೂ ನಂಜಗದ ಹೆಣ್ಣಾದರೆ ಹಣ್ಣಾದರೆ ತಿನ್ನುತ್ತಾರ. ಕನ್ನಡ ಮಣ್ಣಿನ ಹೆಣ್ಣಾದರೂ ಪ್ರಾಣವನ್ನೇ ನೀಡುತ್ತಾರೆ. ಕಾವೇರಿ ನೀರಂತೆ ಕಾವೇರಿ ನೀರಂತೆ ತಿಳಿ ಜನವೇನ, ಪ್ರೀತಿಗೆ ತವರೂರು ಕರುನಾಡೇನ. ಮುಟ್ಟಿದರೆ ಗಂಧ ತಟ್ಟಿದರೆ ದಂತವೇ, ಮಂಡ್ಯದ ಗಂಡು ಒಲಿದರೆ ಸ್ವಂತವೇ. ನಮ್ಮೂರ ಹಮ್ಮೀರ ನೀನು ಹಾಡುವ ಹಾಡಿಗೆ ನನ್ನೇ ತಂದೆ. ಮಾತಿಗೂ ರಾಗಕ್ಕೂ ನಾನು ಹಾಕುವ ಗಂಟಲ್ಲಿ ನೀನು ಬಿದ್ದೆ. ಹಾಡಯ್ಯ ನಮ್ಮೂರ ಹಮ್ಮೀರನೇ, ಕೋಗಿಲೆ.
ಓ ಕೋಗಿಲೆ ಯಾವೂರ ಸುದ್ದಿಯ ಹೊತ್ತು ತಂದೆ. ಕೋಗಿಲೆ ಓ ಕೋಗಿಲೆ ಏನೇನು ಆಸೆಯ ಹೊತ್ತು ತಂದೆ. ನಮ್ಮೂರ ಹಮ್ಮೀರ ನೀನು ಹಾಡುವ ಹಾಡಿಗೆ ನನ್ನೆ ತಂದೆ. ಮಾತಿಗೂ ರಾಗಕ್ಕೂ ನಾನು ಹಾಕುವ ಗಂಟಲ್ಲಿ ನೀನು ಬಿದ್ದೆ.